ಅಣ್ಣ ಅಲ್ಲೇ ನೋಡ್ತೀವಿ ಇಲ್ಲೇ ನೋಡ್ತೀವಿ ಕುಡಗೋಲ.
ಅಣ್ಣ ಅಲ್ಲೇ ನೋಡ್ತಿ ಇಲ್ಲೇ ನೋಡ್ತಿ ತತ್ತಾರ ಕೂಡ ಗೋಲ.
ಅಣ್ಣ ಅಲ್ಲೇ ನೋಡ್ತೀವಿ ಇಲ್ಲೇ ನೋಡ್ತೀವಿ ಕುಡಗೋಲ.
ಅಣ್ಣ ಅಲ್ಲೇ ನೋಡ್ತಿ ಇಲ್ಲೇ ನೋಡ್ತಿ ತತ್ತಾರ ಕೂಡ ಗೋಲ.
ಗಂಗಿ ಶೀರವಣದ ಚಲತಿಯೋ ಬಾಲ್ ಮ್ಯಾಲ.
ಗಂಗಿ ಶೀಲ ಒಡೆದ
ಸೀರ ಹೊಡ್ದ ಗಂಗಿ ಸೀರ ಹೊಡ್ದ ಬೀಳಿನ ಕೆಲ್ಲಿನ ಜನದಾಗ.
ಶಿರವಣದ ಗಂಗಿ ಶಿರವಣದ ಚಲತಿಯೋ ಬಾದ್ ಮ್ಯಾಲ.
ಗಂಗೆ ಸೀರ ಹೊಡೆದ ಗಂಗಿ ಸೀರ ಹೊಡೆದ ಬೀಳೆನು ಚಲ್ಲಿನೋ ಜನದಾಗ.
ಅಣ್ಣ ಅಲ್ಲೇ ನೋಡ್ತೀವಿ ಇಲ್ಲೇ ನೋಡ್ತೀವಿ ಗೋಲ.
ಅಣ್ಣ ಅಲ್ಲೇ ನೋಡ್ತಿ ಇಲ್ಲೇ ನೋಡ್ತೀಯ ತತಾರು ಕೂಡ ಗೋಲ.
ಏನು ಅಣ್ಣ, ನಿನ್ನ ಕೈಯಾಗ ಕೊಡುವಲ್ ಕೊಟ್ಟು ನೋಡು. ಆ ಸೊಟ್ಟ ಸಂಗ್ಯಂದ ಆ ಗಂಗಿ ರುಂಡ ತಂದ ಕಡದ ನಿನ್ನ ಪಾದ ಮೇಲೆ ಚೆಲ್ಲತ್ತಿ ನೋಡು.
ಏನು ಅಣ್ಣ, ನಿನ್ನ ಕೈಯಾಗಿನ ಕುಡ್ಗೋಲ್ ಕೊಟ್ಟು ನೋಡು. ಮೊದಲ ಗಂಗಿ ತರ್ತನ ರುಂಡು ಹೊಡೆದ, ಆಮೇಲೆ ಸಂಗ್ಯಾನ ತಂದ ಒಂದ ಕಡತನ್ಯಾಗ ಮೂರು ತುಂಡು ಮಾಡ್ಲಿಲ್ಲ ಅಂದ್ರ ಈ ನನ್ನ ಕುಸ್ತಿ ಇವತ್ತಿಗೆ ಬಿಟ್ಟು ಹೋಗ್ನಿ. ಎಲ್ಲಿ ಬೇಕಾದಲ್ಲಿ ಕುಸ್ತಿ ಆಗ್ಯಾವ, ಇಂಥ ಕುಸ್ತಿ ಏನ್ ಮಾಡುದ, ಕಡ್ದ ಹೋಗಿತ್ತನ.
ಹೌದು ಹುಲಿಯ.
ಹಾ
ಈ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡೋದು ಬೇಡ.
ಹಾ
ನಮ್ಮ ಸೀರೆ ಕುಬಸವನ್ನು ಕಳೆದುಕೊಂಡು, ಇದು ಅಲ್ಲದೆ ದಾಗಿದ ಉಗಿನನ್ನು ಬಿಚ್ಚಿಕೊಂಡು, ಆ ಮೇಲಾದ ಮಂಗಳ ಸೂತ್ರವನ್ನು ಬಿಚ್ಚಿಕೊಂಡು ನಮ್ಮ ಮನೆ ಬಿಟ್ಟು ಹೊರಗೆ ಹಾಕೊಂಡವ್ರೆ ತಮ್ಮ.
ಹಾ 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 ಅಣ್ಣ ಅಷ್ಟ ಮಾಡ್ತೀನಿ ಸರಿವಂತ ನಾವು.
ಏನೇ ಗಂಗಾ ಹೇಳುತ್ತೀನಿ ಕೇಳೋಂತ
ಏನೇ ಗಂಗಾ ಹೇಳ್ತೀನಿ ಕೆಲವಂತ ನಾವು. ನಮ್ಮ ಮನೆಯಾಗ ಬ್ಯಾಡ ಗಂಗಾ ಮನೆ,
ಬೇಳ,
ನಮ್ಮ ಮನೆಯಾಗ ಬ್ಯಾಡ ಗಂಗಾ ಮನೆ ಬಿಟ್ಟ ಹೊರ ಬೀಳ.
ನಮ್ಮ ಮನೆಯಾಗ
ಬ್ಯಾಡ ಗಂಗಾ ಮನೆ ಬಿಟ್ಟ ಹೊರ
ಬೇಡ.
ನಮ್ಮ ಮನೆಯಾಗ ಬ್ಯಾಡ ಗಂಗಾ ಮನೆ ಬಿಟ್ಟ ಹೊರ ಬೀಳ.
ನಮ್ಮ ವಸ್ತ ಒಡವಿ, ನಮ್ಮ ವಸ್ತ ಒಡವಿ ಕಳೆ ಕೊಡ ಮೇಲಾದ ಸರ ಮೊದಲ.
ನಿನ್ನ
ನಮ್ಮ ವಸ್ತಾವಡಿ
ನಮ್ಮ ವಸ್ತ ಒಡವಿ, ನಮ್ಮ ವಸ್ತ ಒಡವಿ ಕಳೆದ ಕೊಡ ಮೇಲಾದ ಸರ ಮೊದಲ.
ನಮ್ಮ ವಸ್ತಾವಡವಿ ನಮ್ಮ ವಸ್ತಾವಡಿ ಕಳೆದ ಕೊಡ ಮೇಲಾದ ಸರತಾರ.
ನಮ್ಮ ಮನೆಯಾಗ
ಬ್ಯಾಡ ಗಂಗಾ ಮನೆ ಬಿಟ್ಟ ಹೊರ ಬೇಳ,
ನಮ್ಮ ಮನೆಯಾಗ ಬ್ಯಾಡ ಗಂಗಾ ಮನೆ ಬಿಟ್ಟ ಹೊರ ಬೀಳ.
ಹೋ.
ಏನೇ ಗಂಗಾ, ನಾವು ಹೇಳಿದ್ರೆ ತಿಳಿ ಮೈತನು. ಏನೇ ಗಂಗಾ, ನೀ ಹಾಕಿದಂತ ವಸ್ತ್ರ ಒಡವಿ, ಹಾಕಿದಂತ ಡಾಗಿನಗಳು, ಆ ಮೇಲವಾದ ಮಾಂಗಲ್ಯ ಸರವನ್ನು ಬಿಚ್ಚಿಕೊಟ್ಟು ಮಾನದಿಂದ ನಮ್ಮ ಮನೆ ಬಿಟ್ಟು ಹೋಗುವಂತಕ್ಕೆ ನಾವು ಗಂಗಾ ಏನಾದ್ರು ಹೇಳುವಂತ
ಏನ ಗಂಗಾ, ನಿನ್ನ ಹುಟ್ಟಂತ ಪಿತಾಂಬ್ರ, ಈ ತೊಟ್ಟಂತ ಜರ್ತಾರ, ಇದು ಅಲ್ಲದೆ ನಿನ್ನ ಕೊಳ್ಳಾಗಿನ ಡಾಗಿನ ಡೂಗಿನು, ಇದು ಅಲ್ಲದೆ ನಮ್ಮ ಅಣ್ಣ ಕಟ್ಟಿದ ಮಾಂಗಲ ಸೂತ್ರ ಕಿತ್ತುಕೊಂಡು ಮಾನದಿಂದ ಹೊಟ್ಟು ಹೋಗುವಂತ. ಹಾ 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 ಏನ ಗಂಗಾ, ಅಷ್ಟ ಅನ್ನ ಅಟ್ಟ ಸಂಬಂಧ ನಾವು ಸಂಬಂಧ ಇಲ್ಲ ಏನ?
ಆ ಮಾಂಗಲ್ಯ ಸೂತ್ರಕ್ಕೆ ನಾವೇನು ಸಂಬಂಧ ಇಲ್ಲ ಹಾಗೆ ಹೋಗಿ ಬರುತ್ತೆ ಗಂಗಾ.
ಅಣ್ಣ ಹೋಗಿ ಬರ್ತೇವೆ.
ಏನು ಅಣ್ಣ ಇದ್ ಕಡೆ ಬರುವಂತ ನಾವು
ಏನ ಅಣ್ಣ ಇದ್ ಕಡೆ ಬರೋ ಅಂತ.
ಏನು ಅಣ್ಣ ವಸ್ತ್ರ ಒಡವೆ ಇಸ್ಕೊಂಬಂದು ಹಾಗೆ ಅಂತ ಕೊಳಗಂಡಾಗಿನ ಇಸ್ಕೊಂಬಂದು ಆ ಮಾಂಗಲ್ಯ ಸೂತ್ರಕ್ಕೆ ನಾವೇನು ಸಂಬಂಧ ಇಲ್ಲ ಅಣ್ಣ, ನೀನೇ ಹೋಗಿ ಬಿಚ್ಕೊಂಡ್ ಬರುವಂತ ನಾವು.
ಏನು ಅಣ್ಣ, ತೊಟ್ಟಂತ ಪಿತಾಂಬ್ರ, ತೊಟ್ಟಂತ ಜರ್ತಾರ, ಇದು ಅಲ್ಲ ಕೊಳ್ಳಾಗಿನ ಡಾಗಿನ, ಇದು ಅಲ್ಲ ಆ ಮಾಂಗಲ್ ಸೂತ್ರ ಕಿತ್ತು ಕೊಡಂದ್ರ ಅದನ್ನೊಂದು ಬಿಟ್ಟು ಮಾತಾಡಂದ್ಳು. ನಮಗೆಲ್ಲ ಕೊಟ್ಟಾಳ ನೋಡು ಅಣ್ಣ, ನೀನ ಹೋಗಿ ತರೋ ಅಂತ ನಾವು.
ಎಲ್ಲ ತಮ್ಮಗಡ್ರ, ಇನ್ನು ಮನೆ ಸದಾ ನಾನೇ ಹೋಗಿ ಬಿಚ್ಚಿ ಹರಿದುಕೊಂಡು ಬರ್ತೇನೆ.
ಹಾ ಹಾ
ಇನ್ನು ಮೇಲೆ ಹಿಂದಕ್ಕೆ ಸರಿಯುವಂತವ್ರಾಗ್ರಿ.
ಅಣ್ಣ ಹಿಂದೆ ಸರ್ದಿದ್ದು ನೋಡು.
ಎಲೆ ಪಂಡಗಂಗಿ,
ಹಾ
ಹುಟ್ಟಂತ ಪಿತಾಂಬರ, ತೊಟ್ಟಂತ ಜರತರ, ನಾನು ಹಾಕಿದಂತ ವಸ್ತ್ರ ಒಡವೆಗಳನ್ನು ಇದು ಅಲ್ಲದೆ ಗಂಗಿ ಮೇಲಾದ ಮಂಗಳ ಸೂತ್ರವನ್ನು ಬಿಚ್ಚಿಕೊಟ್ಟು ಮಾನದಿಂದ ಮನೆ ಬಿಟ್ಟು ಹೋಗುವಂತವಳಾಗು.
ಏನು ಪ್ರಿಯ, ಹೇಳುತ್ತೇನೆ ಕೇಳುವಂತರಾಗಿ.
ಅದೇನು ಬಗುಳುತ್ತಿ ಬಗಳುವಂತವಳಾಗು.
ಹಾ ಕಾಂತ ನಿನ್ನ ಬಿಡದಾಳೋ ನಾನಾ, ಪ್ರಿಯೇ ನಿನ್ನ ಬಿಡದಾಳು ನಾನಾ, ಹೇಗೆ ಹರಿಯಲು ಪ್ರಿಯನಾ ಆ ನಾ. ಪ್ರಿಯ ಹೇಳುತ್ತೇನೆ ಕೇಳು.
ಅದೇನು ಬಗುಳುತ್ತಿ ಬಗಳುವಂತವಳಾಗು.
ಪ್ರಿಯಾ ನಿನ್ನ ಬಿಡದಾಳು ನಾನ ಹೇಗೆ ಹರಿಯಲು ಪ್ರಿಯನಾ ಆನ.
ಆ ಗಂಡ ಹೆಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಗಂಡ ಹೆಂಡರ ಜೋಡ
ಪ್ರಿಯ ಹೇಳ್ತಾನೆ ಕೇಳು.
ಗುಳದಾಳಿ ಜೋಡ,
ಗಂಡ ಹೆಂಡರ ಜೋಡ ಗುಂಡ ಗುಳದಾಳಿ ಜೋಡ,
ಗಂಡ ಎಂಡರ ಜೋಡ ಗುಂಡ ಗುಳದಾಳಿ ಜೋಡ,
ಗುಳದಾಳಿ ಬಂದ ಬೀಡು ಪ್ರಿಯ ಆ
ಪ್ರಿಯಾ ನಿನ್ನ ಗುಳದಾಳಿ ನಾನ ಹೇಗೆ ಹರಿಯಲು ಪ್ರಿಯನಾ. ಆ
ಅಂದ ಚಂದಗಳ್ಯಾಕೋ ಗಂಧ ಲೇಪವನೇ ಸಾಕೋ, ಸಂದಿಡಿದ ಹರವಿರ ಆದಿಗಳಕ್ಕೂ ಇನ್ನು ಈ ಕೊರಳೊಳಗೆ.
ಪ್ರಿಯನಾ.
ಈ ಸೊಗಸವೇ ಶೃಂಗಾರ ಕಾಸಬಾರದು ಪ್ರಿಯ ಪ್ರಿಯನಾ. ಆ
ಪ್ರಿಯನಾ.
ಏನು ಪ್ರಿಯ, ಅಂದ ಚಂದಗಳಕ್ಕೂ ಗಂಧ ಲೇಪವನೇ ಸಾಕು, ಸಂದಿಡಿದ ಹಾರ ವಿರಾದಿಗಳು ಏಕೆ ಗುಣವಂತ? ಎನ್ನ ಕೊರಳಿಗೆ ಮಾಂಗಲ್ಯ ಬರುವ ತಕ ಎನ್ನ ತವರ ಮನೆ. ಎಂದಿಗೆ ನನ್ನ ಕೊರಳಿಗೆ ಮಾಂಗಲ್ಯ ಬಂತು ಅಂದಿಗೆ ತಂದೆಯಂದ್ರು ನೀನೇ, ತಾಯಿ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗಂದ್ರು ನೀನೇ ಸ್ವಾಮಿ. ನಾನು ಎಷ್ಟು ಪರಿಪರಿ ಎಂದು ಬೇಡಿಕೊಂಡರೂ ಈ ಮಾಂಗಲ್ಯ ಸೂತ್ರವನ್ನು ಬಿಡುದಲಂತೆ ಹಟ್ಟೆ ತಂದ ಮೇಲೆ ಆಗ್ಲಿ ಪ್ರಿಯ, ತೆಗೆದುಕೊಳ್ಳಿರಿ ನಿಮ್ಮ.
ಎಲೆ ಬಂಡಗಂಗಿ, ಈ ತಾಳಿಯ ಮೇಲೆ ನಿನಗ ಭಕ್ತಿ ಪ್ರೇಮ ಇದ್ದರೆ ನಿನಗ ಇಂಥ ಸಂತಾಪ ಬರ್ತಿರಕ್ಕಿಲ್ಲ. ಬೇಗನೆ ನನ್ನ ತಾಳಿಯನ್ನು ಕಿತ್ತು ಕೊಡುವಂತವಳಾಗು, ತೆಗೆದುಕೊಡುವಂತವಳಾಗು. ಇನ್ನು ಮೇಲೆ ಗಂಗಿ, ಹುಲ್ಲಿದ್ದಲ್ಲಿ ಮೇದು ನೀರಿದ್ದಲ್ಲಿ ಕುಡಿದು ಹಾಳಾಗಿ ಹೋಗುವಂತವಳಾಗು.
ಪ್ರಿಯ, ಹೋಗುತ್ತೇನೆ, ತಿರುಗಿ ಹೋಗುವಂತರಾಗಿರಿ. ಹೋಗುವೆ ಮನೆಯಿಂದ, ಅಲ್ಲ ಅಲ್ಲ ತೊಲಗವೇ ಆ ಜಗವಿಂದ.
ಆಯ್ತು.
ಮನೆ ಹತ್ತಿ ಉರಿದರೆ ನಿಲ್ಲುವುದು, ಮನ ಹತ್ತಿ ಉರಿದರೆ ನಿಲ್ಲಲಿಕ್ಕೆ ಸ್ಥಾನವಿಲ್ಲ. ನಾನು ಎಲ್ಲಿ ಹೋಗಲಿ ಮತ್ತು ಯಾವ ಕಡೆ ಹೋಗಲಿ? ನಾನು ಈ ಸ್ಥಿತಿ ನನ್ನ ತವರ ಮನೆಗೆ ಹೋದರೆ ನನ್ನ ತವರ ಮನೆಯವರು ಇಟ್ಟುವುದಿಲ್ಲ. ಆತನ ಬಾಳಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಆತನ ಮನೆಯಲ್ಲಿ ಇಟ್ಟುಗೊತ್ತಾನೋ ಹೋದ ಸಂಗ್ಯನ ಮನೆಯಲ್ಲಿ ಬಿಡ್ತಿದ್ದಾನೆ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ ಹಾಗೂ ಈ ಊರಿನ ಗುರು ಹಿರಿಯರೇ, ನಾನು ಹೇಳುವುದೇನೆಂದರೆ ನನ್ನ ಪತಿವ್ರತ ನಾನು ಧರ್ಮ ಕೆಡಿಸ್ಕೋಬೇಕಂತೂ ಕೆಡಿಸ್ಕೊಲಿಲ್ಲ. ಆ ಪರಮನ ಬಂದು ಮಾಯಕರ್ತ ಎಲ್ಲಮ್ಮನ ಪಳಾರ ಅಂತ ಹೇಳಿ ಆ ಪಳಾರವನ್ನು ತಿನ್ನಿಸಿ ಸಂಗ್ಯಲ ಬಳಿ ಒಳಗೆ ನನ್ನನ್ನು ಹಾಕಿದ್ದಾಳೆ. ನಾನು ಮಾಡೇನಂತ ಹೇಳಿ ಇಲ್ಲಿ ಯಾವ ಕುಂತಂತ ಹೆಣ್ಣು ಮಕ್ಕಳ ಮಾಡಿದ್ರೆ ನನಗ ಬಂದ ಪರಿಸ್ಥಿತಿ ನಿಮಗಾದರೆ ಬರೋದೇ. ನಿಮ್ಮ ಗಂಡನ ದೇವರಂತೂ ತಿಳಿದು ನಿಮ್ಮ ಗಂಡನೇ ಸಾಕ್ಷಾತ್ ಪರಮಾತ್ಮ ಒಂದು ನಡೆದುಕೊಂಡು ಹೋಗಬೇಕೆಂದು ನಿಮ್ಮೆಲ್ಲರಿಗೂ ನನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಹೇ
ಏನು ಬಾಳಪ್ಪಣ್ಣ, ಅಣ್ಣ ಮನೆಯಲ್ಲಿ ಏನು ಮಾಡ್ತಿದ್ದ ಕಡೆ ಬರುವಂತ ನಾವು
ಹಲೋ ಭೀಮ್ಸಿ ವೆಂಕಟಪ್ಪ.
ಅದೇ ರೀತಿಯಾಗಿ ಈ ನಾಟಕಕ್ಕೆ 1001 ರೂಪಾಯಿ ಲಚ್ಚಪ್ಪ ಹೊನ್ನಪ್ಪ ಜಕ್ಕನ್ನವರು ಕೊಡ್ಮಾಡಿದ್ದಾರೆ. ಈ ರೊಕ್ಕವನ್ನು ಈ ಕಮಿಟಿ ಹಿರಿಯರಾದಂಥವ್ರು ಬಾಳಪ್ಪ ಹುಂಡ್ರದವ್ರು ಬಂದು ಈ ನೋಟವನ್ನು ಸ್ವೀಕರಿಸಬೇಕು.
ಹಲೋ ಭೀಮ್ಸಿ ವೆಂಕಟಪ್ಪಗಳು, ಇವರು ನನ್ನ ಹಳೆಯ ನಾಯದವರು. ನನ್ನ ಅಲ್ಪ ಕಲೆಗೆ ಕಂಡು 50 ರೂಪಾಯಿ ಕಾಣಿಕೆ ಕೊಟ್ಟರೆ ಆ ಮನೆಗೆ ನಾನು ತುಂಬ ಋಣಿಯಾಗಿದ್ದೀನಿ.
ಏನೋ ನಮ್ಮ ಮಾವನಾದಂಥ ಲಚ್ಚಪ್ಪ ಜಕ್ಕನ್ನವರವರು ಅವ್ರು ನಮ್ಮ ಕೈಯಾಗ 1000 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ತುಂಬಾ ಆಭಾರಿಗಳು.
ಏನು ಅಣ್ಣ ಹೇಳ್ತಾನೆ ಕೇಳು.
ತಂಗಿ ಚಂದವಾಗಿ ಹೊಡೆದಳು.
ಆ ಆ ಅನ್ನ ಬಾಳನ್ನ ಕೇಳು, ಅಭಿಮಾನ ಕಳ ಪುಣ್ಯ. ಅನ್ನ ಬಾಳನ್ನ ಕೇಳು, ಅಭಿಮಾನ ಕಳ ಪುಣ್ಯ.
ಅನ್ನ ಬಾಳನ್ನ ಕೇಳು ಅಭಿಮಾನ ಕಳಕೊಂಡು, ಅನ್ನ ಬಾಳನ್ನ ಕೇಳು ಅಭಿಮಾನ ಕಳಕೊಂಡು,
ಹಲೋ.
ಕೆಟ್ಟ ಹೆಣ್ಣಿನ ಶ್ರಾಪ ಬಿಡಲಾಕಿಲ್ಲೇಳೋ ತಾಪ.
ಕೆಟ್ಟ ಎಣ್ಣಿನ ಚಾಪ ಬಿಡಲಾಕಿಲ್ಲೇಳೋ ತಾಪ,
ಸಂಜ್ಞಾನ ಗೆಳೆತಾನೆ ಮಾಡಂತೇಳಿದು ನೀನ.
ಸಂಜ್ಞಾನ ಗೆಳೆತಾನ ಮಾಡಂತೇಳಿದೋ ನೀನ.
ಅನ್ನ ಬಾಳನ್ನ ಕೇಳು, ಅಭಿಮಾನ ಕಳ ಪುಣ್ಯ. ಅನ್ನ ಬಾಳನ್ನ ಕೇಳು, ಅಭಿಮಾನ ಕಳ. ಏನು ಅಣ್ಣ, ಕೆಟ್ಟ ಹೆಣ್ಣಿನ ಶ್ರಾಪ ಬಿಡಲಕ್ಕಿಲ್ಲೇಳೋ ತಾಪ. ಸಂಜ್ಞನ ಗೆಳೆತನ ಮಾಡಂತ ಹೇಳಿದ್ರಿ. ಈರ ಇರಪಕ್ಷಿ ಬಸವಂತ ಕೂಡಿ ಉಟ್ಟಂತ ಪೀತಾಂಬರ ತೊಟ್ಟಂತ ಜರತರ ಹಾಕಿದಂತ ಡಾಗಿನ ಇದು ಅಲ್ಲಿ ಮಾಂಗಲ್ಯ ಸೂತ್ರ ಕುಸಿದುಕೊಂಡು ಮನೆ ಬಿಟ್ಟು ಹೊರಗೆ ಹಾಕಿದ್ದಾರೆ.
ಹಾ ಹಾ ಹಾ
ಅಣ್ಣ, ನೀನೇನು ನಿನ್ನ ಮನೆಯಲ್ಲಿ ಇಟ್ಟುಕೋತೆ ಹೋದ ಸಂಜ್ಞನ ಮನೆಯಲ್ಲಿ ಬಿಡ್ತೀರಿ?
ಏನು ತಂಗಿ ಇದು ಆದ್ಯ ಯಾರಿಂದ?
ಹಲೋ ಬಸಪ್ಪ ಡೊಣಿ, ಇವ್ರು ನನ್ನ ಹಳೆಯ 50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಅವರಿಗೆ ನಾನು ತುಂಬ ಋಣಾಗಿದ್ದೀನಿ.
ಇದು ಆದ್ಯ ಯಾರು ತಂಗಿ? ತಂಗಿ ಇದು ಆದ್ಯ ಯಾರಿಂದ?
ಹಾ
ತಂಗಿ ಹೇಳ್ತಿಗಳು. ಹಾ
ಹಾ ಹೇಳು.
ಹೌದು, ಬಂದ ಮಾಡ್ಯದೆ ಸಂಗ್ಯನ ಸೊಬಾತಿ, ಮಾಡ್ಯದೆ ಸಂಗ್ಯನ ಸೊಬಾತಿ, ಕೈಯಾಗ ಸಿಕ್ಕ ಬೆಳಕ, ಕೈಯಾಗ ಸಿಕ್ಕ ಬೆಳಕ ಯಾಕ ನೀನು ನೆಳತೆ.
ಹದ ಬಂದ ಮಾಡಿದಿ ಸಂಗನ ಸೋಬತಿ, ಮಾಡಿದಿ ಸಂಗನ ಸೋಬತಿ. ಹದ ಬಂದ ಮಾಡಿದಿ ಸಂಗನ ಸೋಬತಿ, ಮಾಡಿದಿ ಸಂಗನ ಸೋಬತಿ. ಕೈಯಾಗ ಸಿಕ್ಕ ಬೆಳಕ ಬಲಿಯಾಗ ಬಿದ್ದ ಬೇಕ ಈಗ ಯಾಕ ನೆಳತಿ.
ಬಂದ ಮಾಡದೆ ಸಂಗ್ಯನ ಸೊಬತ್, ಮಾಡದೆ ಸಂಗ್ಯನ ಸೊಬತಿ, ಕೈಯಾಗ ಸಿಕ್ಕ ಬೆಳಕ ಬಲಿಯಾಗ ಬಿದ್ದ ಬೆಳಕ ಯಾಕ ನೀನು ನೆಲತೆ.
ಅದ ಬಂದ ಮಾಡಿದಿ ಸಂಗನ ಸೋಬತಿ, ಮಾಡಿದಿ ಸಂಗನ ಸೋಬತಿ, ಕೈಯಾಗ ಸಿಕ್ಕ ಬೆಳಕ ಬಲಿಯಾಗ ಬಿದ್ದ ಬೆಳಕ ಈಗ ಯಾಕ ನೆಳತೆ.
ಕೈಯಾಗ ಬಂದಿನ ಸೋ ಬಂದಿನ ಸಾಜ್ ಗಡತ ಸಾಜ್ ಗಡತ ಬಂದಿನ ತಿರಗ್ಯಾಡ್ ಬಂದಿನ ತಿರಗ್ಯಾಡ್ತ ಇಡಸಿದೆ ಪಾವಲಿ ಇಡಸಿದೆ ನಾನಿಗ ನೋಡುದ.
ಸರಿ ಗೆಳತಿ ಮಾಡ್ಯಾಳ ಸಂಗ ಕಡಕ, ಮಾಡ್ಯಾಳ ಸಂಗ ಕಡಕ, ಕೈಯಾಗ ಸಿಕ್ಕ ಬೆಳಕ ಬಲಿಯಾಗ ಬಿದ್ದ ಬೆಳಕ ಈಗ ಯಾಕ ನೆಳತೆ.
ಸಾಜ್ ಗಡತ ಬಂದಿನ ತಿರಗ್ಯಾಡ್ ಬಂದಿನ ತಿರಗ್ಯಾಡ್ತ ಮುತ್ತ ಇಡಸಿದೆ ಪಾವಲಿ ಇಡಸಿದೆ ನಾನಿಗ ನೋಡುದಕ್ಕ.
ಸಜ್ ಗಡತ ಬಂದಿದ್ದ ತಿರುಗ್ಯಾಡತ, ಬಂದಿದ್ದ ತಿರುಗ್ಯಾಡತ, ಮುತ್ತ ಇಡಸಿದೆ ಬೌಲಿ ಇಡಸಿದೆ ಜನ ಎಲ್ಲ ನೋಡುದಕ್ಕ.
ಕಂದ ಮ್ಯಾಟ ಗದ್ಗಿಣ್ಣ ಶಾಪೂರ್ ಬಸವಣ್ಣ ದೇವರ, ಕಂದ ಮ್ಯಾಟ ಗದ್ಗಿಣ್ಣ ಶಾಪೂರ್ ಬಸವಣ್ಣ ದೇವರ, ಅತ್ತನಿಗೋಗಿ ಬಸವಣ್ಣ ಹೋಗಿ.
ಗಂಡ ಮೆಟ್ಟ ಗದಗಿನ ಶಾಪುರ ಬಸವಣ್ಣ ದೇವರ, ಅತ್ತಣಕೋಗಿ ಬಸವನಗೋಗಿ ಮಾಡುವೆ ನಮಸ್ಕಾರ.
ಏನೋ ತಂಗಿ, ನಾ ಇದಾರ ತಿಳಿಬೈತೇನು?
ಹಾ, ನೀ ಹೇಳಿದ ಮಾತ ಏನು ಗೊತ್ತಾಗಿಲ್ಲ, ಚಂದವಾಗಿ ಬಿಡಿಸಿ ಹೇಳುವಂತ ನಾವು.
ಏನೋ ತಂಗಿ, ಎಟ್ಟನೇ ಮನಸ್ಸು ರೂಪಾಯಿ ಬರಕ್ ನಾನು ಮರಿಬೇಕಾದ್ರೆ ಕಾರಣ ಏನು?
ಹಾ, ಏನು ಸಂಘ, ಆ ಸಂಜ್ಞೆನ ಗೆಳೆತನ ಮಾಡಂತ ಹೇಳಿದ್ರಿ.
ಹಾ ಹಾ
ಈರ ಇರಪಕ್ಷಿ ಬಸವಂತ ಕೂಡಿ ಹುಟ್ಟಂತ ಪೀತಾಂಬರ ತೊಟ್ಟಂತ ಜರಿತರ ಹಾಕಿದಂತ ಡಾಗಿನ ವಾಲಿ ಬುಗುಡಿನ ಕಸಿದುಕೊಂಡು ಮನೆ ಬಿಟ್ಟು ಹೊರಗೆ ಹಾಕಿದರೆ ಏನು ನಿನ್ನ ಮನೆಯಲ್ಲಿ ಇಟ್ಟುಕೋತ್ರ ಹೋದ ಸಂಜ್ಞೆನ ಮನೆಯಲ್ಲಿ ಬಿಡ್ತೀರಿ?
ಹಾ ಹಾ. ಏನೋ ತಂಗಿ ಗಂಗಾ, ಇದು ಆದ್ಯ ಯಾರಿಂದ?
ಹಾ,
ಈ ಕೆಲಸ ನಾವು ಅಲ್ಲಿ ತಂಗಿದ ಆದ್ಯ ಯಾರಿಂದ ಹೇಳೋ ತಂಗಿ ನಾವು?
ಏನು ಅಣ್ಣ?
ಅವ್ರು ಹೇಳ್ಬೇಕಲ್ಲಿ.
ಅಣ್ಣ ನೀನ್ ಏನ್ ಹೇಳಿದ್ರು ನಾ ಕೇಳುದಿಲ್ಲ.
ಅವ್ರ
ಏನು ಅಣ್ಣ ಏನ್ ಹೇಳಿದ್ರು ಕೇಳುದಿಲ್ಲ.
ಹಾ,
ನಿನ್ನ ಮನೇಲಿ ಇಟ್ಟುಕೊಳ್ಳಿಕ್ಕೆ ಕಷ್ಟವಾಯ್ತು, ಹೋದ ಸಂಜ್ಞೆನ ಮನೆಯಲ್ಲಿ ಬಿಡುವಂತರಾಗಿರಿ.
ಏನೋ ತಂಗಿ, ಈ ಕೆಲಸ ನಾವು ಅಲ್ಲ.
ಹಾ ಹಾ,
ಆ ಮೇನು ಪರ ಮಾಡಿದಳು.
ಅವನ ಜೋಡಿ ನೀ ಬಂದಿದ್ದಿಲ್ಲ,
ಯಾರು ಒಬ್ಬ ಬಂದಿನಿ ಆಗ ನಾನು ಕಪ್ಕೊಟ್ಟೆ ಅಲ್ಲಿ, ಆಗ ನಾನು ಕಪ್ ಕೊಟ್ಟೆ ಅಲ್ಲಿ, ನಾನು ಕಪ್ ಕೊಟ್ಟೆ ಅಲ್ಲಿ.
ನೀವೊಬ್ಬ ಬಂದಿದ್ದಿಲ್ಲ, ನೀವೊಬ್ಬ ಬಂದಿನ ಹೇಳಕ್ ಹೋಗ್ಬೇಡ, ಜೋಡಿಲೇ ಬಂದಿ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ.
ಆಗಲಿ.
ಅಣ್ಣ ನೀ ಹೇಳಿದ್ರ ನಾ ಕೇಳೋದಿಲ್ಲ.
ಹಾ,
ಜೋಡಿ ಅಂದ್ರ ನೋಡಪ್ಪ, ಈ ಸದ್ಯ ನೀವಿಬ್ಬರ ಅದಿರಿ.
ಆಯ್ತಾಯ್ತು
ಅವ್ನ್ ನಿನ್ನ ಮನ್ಯಾಗ ಇಟ್ಟುಕೊಳ್ಳಿಕ್ಕೆ ಕಷ್ಟ ಆತ, ಹೋಗಿ ಅವನ ಮನೆಗೆ ಬಿಟ್ಟು ಬರ್ರಿ, ಕರ್ಕೊಂಬರ್ರಿ.
ಆಯ್ತು ತಂಗಿ, ಹೋಗಿ ಬರುವಂತ ನಡೆಯೋ ತಂಗಿ. ಆಯ್ತು. ಮನೆ ಇದ್ದೀರೇನು ಗೆಳೆಯ ಸಂಗಡ ಮನೆ ಇದ್ರು ಹೊರಗೆ ಬರುವಂತ ನಾವ್ರಿ.
ಏನುಗಳ ಸಂಗಣ್ಣ, ನನ್ನ ತಂಗಿ ಗಂಗವಂತು ಇಲ್ಲಿ ಮನಿ ಅಂತ ಬಂದಾಳು.
ಹೇಳ ಗೆಳೆಯ. ಹಾ, ಗಟ್ಟಿ ಮಾತಾಡ.
ಏನುಗಳ ಸಂಗಣ್ಣ, ಐರ ಇಲ್ಲಿ ಬಕ್ಷಿ ಬಸವಂತ ಕೂಡಿ ಅವಳನ್ನು ಮನಿ ಬಿಟ್ಟು ಹೊರಗಿದ್ದಾರೆ.
ಹಾ, ಕೂಡಿ
ನಿನ್ನ ಸಿಂದ ಮತ್ತ ನಾನು ಸಿಂದಲ್ಲ.
ಹಾ
ಅದಕ್ಕೆ ಅವಳಗತಿ ಏನು ಹೇಳುತ್ತ ನಾವು.
ಹಾ ಗೆಳೆಯ ಬಳಣ್ಣ, ಈಗ ಸದ್ಯ ನೀ ಎಲ್ಲ ಕರ್ಕೊಂಬಂದಿ ಕರೆ, ಮೊದಲ ಊರಾಗ ತುರ್ಸ್ ಬಾಳ ಬಿದ್ದೈತಿ.
ಹಾ ಹಾ ತೋರಿಸ್ಬಿದ್ರೆ ಮತ್ತೆ ಮೊದಲ ಕರ್ಮ ಮಾಡಿದೆ.
ಅವರು ಒಂದೇ ಊರವ್ರು, ನಾವು ಒಂದೇ ಊರವ್ರು.
ಹಾ
ಓದುವ ಅಲ್ಲಿ ನಾವು ಒಂದೇ ಊರಾಗ ಓದಿಟ್ಕೊಂಡ್ರೆ ಹೊರ್ಮೆ ಬೆಳೆಸೋದು ಬ್ಯಾಡ ಗೆಳೆಯ.
ಹಾ
ಏನು ಗಪ್ರಾಕ್ರಪ್ಪ
ಗಪ್ಪಿರಂಟ ಗಪ್ ಮಾತಾಡೋ ಗಪ್ಪಿರಂಟ.
ಅವ್ರ ಗಪ್ಪನ ನಾನು ನೀ ಹೇಳ್ತಿದ್ರ ಅವ್ರು ಹೇಳ್ತಿದ್ರು. ಗೆಳೆಯ ಬಳಣ್ಣ, ಈಗ ಸದ್ದ
ಹಾ ಹಾ
ಬಂಡಿ ಹುಡ್ಕೊಂಡ ಖರ್ಚಿರ್ತದ ರೂಪಾಯಿ ತಗೊಂಡ ಯಾರ್ ಚಿರಕಾಳು ಒಕ್ಕೊಂದ ಹುಡ್ಕೊಂಡ ಹೋಗಿ ಅವ್ರಿ ಅಲ್ಲೇ ಬಿಟ್ಟು ಬರುವಂತ ನಾವು.
ಹಾ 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 ಎತ್ತ ಅವನ ಮನ್ಯಾಗ ಎಲ್ಲ
ಅದಾವಲ್ಲ ಇಲ್ಲದ್ರ ಕಾರ್ ಗಾಡಿ ಕೊಡ್ತಾನ.
ಗೆಳೆಯ ಸಂಗನ ಹಂಗೇನಾಗುಲ್ಲ.
ಹಾ
ಒಂದು ಕಾರ್ಯ ಮಾಡು, ಹಂಗೆ ಬರ್ತಾನೇನು ಸಾಗೋಲ್ಲ.
ಗೆಳೆಯ. ಹಾ
ಒಂದು ಕಾರ್ಯ ಮಾಡಿ ಎರಡು ಚೀಲ ಜೋಳಗುನು, ಎರಡು ಚೀಲ ಗೊಂಜಾಳಗುನು, ಒಂದ್ ಎರಡು ಚೀಲ ಬಡಗಾಡಿಗುನು.
ಮಾತಾಡ್ರಿ.
ಗೆಳೆಯ ಸಂಗನ, ಇನ್ನು ಮೇಲೆ ಅವ್ರನ್ನ ಕಳಿಸಿ ಬರ್ತನು, ಸ್ವಲ್ಪ ಏನ್ ಸರಿ ಅಂತನು.
ಹಾ ಹಾ ಹಾ
ಏನು ಅಂತ ಹಿಂಗ ಸಂಗಪ್ಪನ ಮಾತ್ರ ಇವನ್ ನಿನ್ಗೆ ಅಂಜಿ 3 ದಿನ ಮನಿ ಬಿಟ್ಟ ಮನ್ಯಾಗಿಲ್ಲ ಅವ.
ಹೌದು.
ಅವ ಮಾತು ಮಾತಾಡ್ಲಿ ಅವನ.
ಹಾ
ಇವತ್ತಿಗೆ 3 ತಂಗಿ ಮನಿ ಬಿಟ್ಟು ಊರಾಗಿಲ್ಲವ.
ಹೌದು. ಹಾ
ತಂಗಿ ಇನ್ನು ಮೇಲೆ ನಿನ್ನ ತವ್ರ ಮನೆಯಂತೂ ಕಳಿಸಿ ಬರ್ತೀನಿ.
ಆಗಲನ?
ನಿನ್ನ ಖರ್ಚು ಹಣ ತಗೋ, ನಿನಗ 10 ಅಡಿ ಕಾಳ ಕಡಿಯೋಣ ತಗೋ.
ಹಾ ಹಾ
ನಿನ್ನ ಕಳಿಸುವ ಜಾಬ್ರನ್ನ ತಂಗಿ ಸುಮ್ಮನೆ ತವ್ರ ಮನೆಗೆ ಹೋಗಿ ಬರೋಣ.
ಆಗ್ಲೇನ ಹೋಗುನ್ ಬರುವಂತರಾಗಿರಿ.
ಆಯ್ತು.
ಬರ್ರಿ.
Hello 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 hello.
ಜಯ ಜಯ ಆರುತಿ ಬೆಳಗುವೆ ನಾ ಜಯ
ಜಯ ಜಯ ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ
ಆರುತಿ ಬೆಳಗುವೆನ ಜಯ ಜಯ, ಆರುತಿ ಬೆಳಗುವೆನ ಜಯ ಜಯ,
ಆರುತಿ ಬೆಳಗುವೆ ಅಪ್ಪ ಗಣೇಶಾಗ,
ಆರುತಿ ಬೆಳಗುವೆ ಅಪ್ಪ ಗಣೇಶಗ,
ಆರುತಿ ಬೆಳಗುವೆ ತಂದೆ ಗಣೇಶಗ,
ಆರುತಿ ಬೆಳಗುವೆ ತಂದೆ ಗಣೇಶಾಗ,
ಆರುತಿ ಬೆಳಗುವೆ ತಂದೆ ಗಣೇಶಗ,
ಆರುತಿ ಬೆಳಗುವೆ ನಾ ಜಯ ಜಯ, ಆರುತಿ ಬೆಳಗುವೆ ನಾ ಜಯ ಜಯ,
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ ಜಯ ಜಯ
ಆರುತಿ ಆರುತಿ
ಆರುತಿ ಬೆಳಗುವೆ ತಾಯಿ ಸರಸ್ವತಿಗೆ,
ಆರುತಿ ಬೆಳಗುವೆ ತಾಯಿ ಸರಸ್ವತಿಗೆ,
ತಾಯಿ ಸರ್ವೋತಿ,
ಆರುತಿ ಬೆಳಗುವೆ ಅಪ್ಪ ಬಸವೇಶಾಗ.
ಆರುತಿ ಬೆಳಗುವೆ ಆದಿಶೇಷಕ.
ಆರುತಿ ಬೆಳಗುವೆ ತಂದೆ ಬಸವೇಶ.
ಆರುತಿ ಬೆಳಗುವೆ ನಾ ಜಯ ಜಯ, ಆರುತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಆರುತಿ ಬೆಳಗುವೆ ಕೃಷ್ಣ ಪರಮಾತ್ಮಗ.
ಆರುತಿ ಬೆಳಗುವೆ ತಂದೆ ಪರಮ.
ಸಿದ್ಧ ಪರಮಾತ್ಮಗ.
ಆರುತಿ ಬೆಳಗುವೆ ಅಪ್ಪ ಹನುಮಪ್ಪಗ.
ಆರುತಿ ಬೆಳಗುವೆ ಅಪ್ಪ ಪರಮೇಶಗ.
ಆರುತಿ ಬೆಳಗುವೆ ಸಿದ್ಧ ಪರಮಾತ್ಮಗ.
ಆರುತಿ ಬೆಳಗುವೆ ನಾ ಜಯ ಜಯ, ಆರುತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ, ಆರುತಿ ಬೆಳಗುವೆನಾ ಜಯ ಜಯ.
ಆರುತಿ ಬೆಳಗುವೆ.
ಜಯ ಜೈ ನಂ ಪಾರ್ವತಿ ಶಿವರಮಾ.
ಆರುತಿ ಶಿವರ ಮಹಾದೇವ.